AGRI BRAND YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ತಾಲೂಕಿನ ಅನ್ಕುಂಟಿ ಗ್ರಾಮದಲ್ಲಿದ್ದೀನಿ. ಅವರು ಒಂದು ಸಣ್ಣ ಮನೆ, ಅಂದ್ರೆ ಒಂದು 30-40 ಸೈಟ್ನಲ್ಲೇ ಇರುವಂತ ಒಂದು ಸಣ್ಣ ಮನೆಯಲ್ಲೇ ಅವರು ಕುರಿ ಮರಿಗಳ ಸಾಕಾಣಿಕೆ ಮಾಡ್ತಾರೆ. ಅವ್ರು ಯಾವ ತರ ಮಾಡ್ತಾರೆ ಅವ್ರ ಜೊತೆಗೆ.
ಇಲ್ಲಿ ಇನ್ನೊಂದು.
ಅಣ್ಣ ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ನಮಸ್ಕಾರ. ರಾಮಣ್ಣ ಹೊಸಕೇರಿ ಅಂತ.
ಇದು ಎಷ್ಟು ವರ್ಷದಿಂದ ಈ ಸಾಕಾಣಿಕೆ?
ನಾವು ಆಗ 20, 30, 15, 20 ವರ್ಷದಿಂದನೇ ಸಾಕ್ತೀವಿ.
15-20 ವರ್ಷದಿಂದ ರೀ.
ಹೌದೌದು, ಸಣ್ಣಾಗಿ ತರೋದು ಕೊಡೋದು. ಆಗ
ಅಂದ್ರೆ ಅವಾಗ ಹೆಂಗ ಎಷ್ಟು ಸಾಕಾಣಿಕೆ ಮಾಡ್ತಿದ್ರಿ, ಈಗ ಹೆಂಗ್ ಮಾಡ್ತಿದ್ರಿ?
ಈಗ ಕಡಿಮೆ ರೀ, ಅವಾಗ ಜಾಸ್ತಿ ಮಾಡ್ತಿದ್ವಿ.
ಅಂದ್ರೆ ಅವಾಗ ಜಾಸ್ತಿ ರೀ. ಅವಾಗ ಎಷ್ಟು ಸಾಕಾಣಿಕೆ?
ಅವಾಗ ಜಾಸ್ತಿ ಮಾಡ್ತಿದ್ವಿ. ಅವಾಗ 30ರ ಮಟ್ಟ ಸಾಕ್ತಿದ್ವಿ.
ಇಷ್ಟೇ ಜಾಗದಾಗ ರೀ.
ಅಂದ್ರೆ ಅಲ್ಲಿ ಫಾರಂ ಬೇರೆ ಇತ್ತು ಅದು. ಅಲ್ಲಿ ಬಿಟ್ಟು ಈಗ ಇಲ್ಲೇ ಮನ್ಯಾಗ ಮಾಡಕತ್ತೀವಿ.
ಇಲ್ಲೇ ಮನೆ ಮಾಡ್ಕೊಂಡ್ ಹೊಂಟ್ರಿ.
ಹ್ಞೂ.
ಇದು ಯಾವ ತರ ಸಾಕಾಣಿಕೆ ಮಾಡಿದ್ರೆ ಬೆಸ್ಟ್? ಯಾಕಂದ್ರೆ ಈ 15 ವರ್ಷದ ಒಂದು ಎಕ್ಸ್ಪೀರಿಯನ್ಸ್ ಯಾವ ತರ ಇತ್ತು, ಈಗ ಹೆಂಗೈತ್ರಿ?
ಹ್ಞೂ. ಎಲ್ಲ ಇಲ್ಲೇ ತಂದು ಇದ್ದಲ್ಲಿಗೆ ಹಾಕ್ಬೇಕ್ರಿ ಅದಕ್ಕೆ.
ಹಾ
ಹೊಟ್ಟು, ಮೇವು, ನೀರು, ಫೀಡು.
ಹ್ಞೂ ಹ್ಞೂ ಇದಕ್ಕೆ ರೀ.
ಇದಕ್ಕೆ ಬಲಿಷ್ಠವಾಗಿ ಬರ್ತಾವ. ಅಂದ್ರೆ ವರ್ಷಾನ್ಗಟ್ಲೆ ಸಾಕ್ಬೇಕು, ನಾವು ವರ್ಷಾನ್ಗಟ್ಲೆ ಸಾಕೋದಿಲ್ಲ.
ಎಷ್ಟು ದಿವ್ಸ ತಂದು ಸಾಕ್ತೀರ?
3 ತಿಂಗಳ ಅಥವಾ 4 ತಿಂಗಳಿಗೆ ಕೊಟ್ಬಿಡ್ತೀವಿ.
ಅಂದ್ರೆ ವರ್ಷಗಟ್ಟಲೆ ಸಾಕಿದ್ರೆ ಬೆಸ್ಟ್ ಅಣ್ಣ?
ಬೆಸ್ಟ್ ರೀ. ವರ್ಷಂಗಟ್ಲೆ ಸಾಕಿದ್ರೆ ದೊಡ್ಡ ರೊಕ್ಕ ಮಾರ್ತಾವ.
ಅಂದ್ರೆ ನಿಮ್ಮ ಅನುಭವ ರೀ ಇದು.
ಅನುಭವ. ಅದಕ್ಕೆ ಆಹಾರನೂ ಹೆಚ್ಚಿಗೆ ಹೋಗುತ್ತೆ ಎಲ್ಲ.
ಯಾವ ತರ ಆಹಾರ ಕೊಡ್ತೀರಿ ಅವಾಗ?
ಹಂಗಾಗಿ
ಈಗ 3 ತಿಂಗಳಾದ್ರೆ ಹೆಂಗ ಆಹಾರ ಕೊಡ್ತೀರಿ?
ಅದು ಹೆಚ್ಚಿಗೆ ತಿನ್ನತ್ರಿ, ದೊಡ್ಡದಾದಂಗೆಲ್ಲ ಹೆಚ್ಚಿಗೆ ತಿನ್ನತ್ತೆ.
ದೊಡ್ಡದ ಎಷ್ಟು ತಿಂಗಳು ದೊಡ್ಡದಾಗಿಂದ ಊಟ ಮಾಡೋದು ಜಾಸ್ತಿ ಮಾಡ್ತಾರೆ?
5 ತಿಂಗಳು ಆತಂದ್ರೆ ಹೆಚ್ಚಿಗೆ ತಿನ್ನತ್ರಿ.
5 ತಿಂಗಳದಕ್ಕೂ ಜಾಸ್ತಿ ರೀ.
ಹ್ಞೂ, ಜಾಸ್ತಿ ಆಗುತ್ತೆ. ಎಲ್ಲದೂ ಡಬಲ್.
ಅಂದ್ರೆ 1 ಕೆಜಿ ಊಟ ಮಾಡೋದು 2 ಕೆಜಿ.
2 ಕೆಜಿ. ಹ್ಞೂ. ಏನು ಆ ಸಲ ಅಷ್ಟು ಸಾಕಿಲ್ಲ ನಾವು.
ಆ ಥರ ಒಂದ್ ಸರ ಸಾಕಿರನ್ರಿ?
ಎಷ್ಟ 5 ತಿಂಗಳ 6 ತಿಂಗಳು ಲಾಸ್ಟ್ ಸಾಕಿವಿ.
6 ತಿಂಗಳು ಸಾಕಿರಿ.
ಹಾಂ, 6 ತಿಂಗಳು.
ಈಗ
ಹೆಚ್ಚಿಗೆ ದಿವಸ ಸಾಕಿದಷ್ಟು ಲಾಭ ಜಾಸ್ತಿ ಇರುತ್ತೆ ಇದ್ರಲ್ಲಿ. ಹೆಚ್ಚಿಗೆ ದಿವಸ ಸಾಕಿದಷ್ಟು ಲಾಭ ಜಾಸ್ತಿ.
ಈಗ ಇದು ನಿಮ್ ಮನೆ ನೋಡಿದ್ರೆ ಸಣ್ಣ ಮನೆ ರೀ.
ಹ್ಞೂ ರೀ, ಹ್ಞೂ.
ಇದ್ದಿದ್ರ ನೋಡ್ರಿ ಎಷ್ಟ್ ಅವನ್ನೆಲ್ಲ ಓಪನ್ ಸೆಡ್ನಾಗ ಮಾಡ್ಕೊಂಡ್ ಹೊಂಟಿರಿ.
ಹಾಂ ಹಾಂ,
ಆಮೇಲೆ ಕ್ಲೀನ್ ಆಗಿರ್ಬೇಕಂತಾರ, ಯಾವ ತರ
ಹೌದೌದು, ಸ್ವಚ್ಛ ಇರ್ಬೇಕು.
ಸ್ವಚ್ಛ ಇರ್ಬೇಕ್ರಿ?
ಹ್ಞೂ, ಸಿಮೆಂಟಿಂದ ಆದ್ರೆ ಗಲೀಜಾಗುತ್ತೆ, ಅದು ಹೋಗೋದಿಲ್ಲ ಅದು.
ಹಾ ಹಾನ್ರಿ,
ಇದು ಮಣ್ಣಿಂದ ಆದ್ನಂದ್ರ ಮಣ್ಣಿಂದ ಇರ್ಬೇಕು.
ಮಣ್ಣಿಂದ ಇರ್ಬೇಕಂದ್ರ. ಹಾನ್ರಿ. ಈ ಕೆಲವು ಜನ ಗಟ್ಟಿ ಮಾಡಕ್ ಹೋಕರ್ರಿ.
ಹಂಗಾಗಿ ಗಟ್ಟಿ ಮಾಡಿದ್ರೆ ರೊಜ್ಜಾಗ್ಬಿಡ್ತೈತೆ ಅದು ಎಲ್ಲ.
ಹಾ
ಅಥವಾ ಹಿಕ್ಕಿ ಹಾಕಿ ತುಳ್ಕೊಂಡು ಉಚ್ಚಿ ಹೋದು ಹೊಲ್ಸು ಎದ್ದು ಬಿಡ್ತಾವೆ ಮರಿ.
ಹಾ, ಮರಿಗಳು ಕ್ಲೀನ್ ಆಗಿರ್ಬೇಕ್ರಿ.
ಕ್ಲೀನಾಗಿ ಇರ್ಬೇಕು, ಸ್ವಚ್ಛ ಇದ್ರೆ ಮೇಯ್ತಾವು.
ಸ್ವಚ್ಛ ಇಲ್ಲ ಅಂದ್ರೆ ಏನಾಗತ್ರಿ ಅವಕ್?
ಸ್ವಚ್ಛ ರೋಗ ಬರ್ತಾವು, ಸಾಯೋದು ಜಾಸ್ತಿ ಆಗುತ್ತೆ. ವೀಕ್ ಆಕಾವು ಮರಿ.
ನಿಮ್ಮ ಈಗ ಇಷ್ಟ ಸರ್ವಿಸ್ ಅಂದ್ರೆ 15-20 ವರ್ಷ ಸರ್ವಿಸ್ನಾಗ್ರಿ ಯಾವ ತರ ಈ ತರ ಮರಿ ಸಾಕಾಣಿಕೆ ಮಾಡಿದಾಗ ಲಾಸ್ ಆಗಿರ?
ಹ್ಞೂ ರೀ.
ಒಂದ್ಸಲ ಬೇರೆ ಹೊಲದಾಗ ಮೇಸ ಹೊತ್ನ್ಯಾಗ ಲಾಸ್ ಆಗ್ಯಾವ, ಈಗೇನು ಲಾಸ್ ಆಗಿಲ್ಲ.
ಬೇರೆ ಹೊಲ್ದಾಗ ರೀ?
ಹೊಲದಾಗ.
ಹೆಂಗ್ರಿ?
ಬಿಟ್ಟು ಮೇಯಿಸ್ತಿದ್ವಿ ಅವಾಗ.
ಇನ್ ಈ ತರ ಅಲ್ದ ಮತ್ತೆ ಬಿಟ್ಟನೆ ಮೇಸ್ತಿದ್ರೆ?
ಅಂತ ಟೈಮ್ನಾಗ ಬಿಟ್ಟು ಮೇಯಿಸ್ತಿದ್ವಿ.
ಹಾನ್ರಿ.
ಹಂಗಾಗಿ ಆ ಟೈಮ್ನಾಗ ಲಾಸ್ ಆಗಿತ್ತು ನಮ್ಗೆ.
ಈ ತರ ಕಟ್ಟಿ ಹಾಕಿದಾಗ ಒಟ್ಟಾಗಿಲ್ರಿ?
ಆಗಿಲ್ಲ ಆಗಿಲ್ಲ. ಆಗಿಲ್ಲ ರೀ, ಎಲ್ಲ ಇಲ್ಲಿಗೆ ತಂದಾಕ ಆಗಿಲ್ಲ.
ಇದಕ್ಕೆ ಏನೇನ್ ಹಾಕ್ತೀರಿ ಅಂದ್ರೆ ಬೆಳಗ್ಗೆ ಏನ್ ಹಾಕ್ತೀರಿ, ಸಾಯಂಕಾಲ ಏನ್ ಹಾಕ್ತೀರಿ?
ಸಾಯಂಕಾಲ ಫೀಡ್ ಕೊಡ್ತೀವಿ ರೀ. ಹಗಲೆಲ್ಲ ಹೊಟ್ಟು.
ಫೀಡ್ ಅಂದ್ರೆ ಏನ್?
ಫುಡ್ ರೆಡಿಮೇಡ್ ಫುಡ್ ಸಿಗುತ್ತೆ ಅದು.
ಅದು ಹೆಂಗ್ರಿ ಸಿಗುತ್ತೆ?
ಅದು 2300 ರೂಪಾಯಿಗೆ ಒಂದು ಚೀಲ, ಅದು 50 kg bag.
ಇದು ಒಂದ್ ಸರ ಎಕರೆ ಆ ಒಂದ್ ಆ ಬ್ಯಾಗ್ ರೀ, ಎಷ್ಟು ಇದು ಆಗತ್ರಿ ಅದಕ್ಕೆ?
ಅದನ್ನ ಡೈಲಿ. ಹ್ಞೂ ರೀ. 15 ದಿವಸ ಆಗುತ್ತೆ ನಮ್ದು 10 ಮರಿಗೆ.
10 ಮರಿ 15 ಸರ ಅಂದ್ರೆ ಈ ಮರಿ ಮಾರಾಟ ಮಾಡಿದ್ರೆ ಎಷ್ಟು ತಂದಿರ್ತೀರಿ?
15 ದಿವಸ. ಒಂದು 6ರಿಂದ 8 ಚೀಲ ಹೋಗುತ್ತೆ ನೋಡ್ರಿ.
6ರಿಂದ 8 ಚೀಲ ರೀ.
ಹ್ಞೂ ರೀ.
ಇದಕ್ ಮತ್ತೆ ಹೆಂಗ್ ಕೊಡ್ತೀರಿ?
ಹಗಲಿ ಹೊಟ್ಟು, ಮೇವು, ಶೇಂಗಾದ ಹೊಟ್ಟು, ಬಳ್ಳಿ.
ಈ ಶೇಂಗಾದ ಹೊಟ್ರಿ?
ಹ್ಞೂ, ಈ ಶೇಂಗಾದ ಹೊಟ್ಟು.
ಅಂದ್ರೆ ನೀವು ಮೊದ್ಲೇ ಸ್ಟಾಕ್ ಮಾಡ್ತೀರಾ ಅಥವಾ ಹಾಂ ಹಾಂ
ಸ್ಟಾಕ್ ತಂದಿರ್ತೀವಿ ಅದನ್ನು. ಹಾಂ, ಅದನ್ನು ಬೆಳಗಟ್ಟೆಗಿಂದ ತಂದೀವಿ ಅದನ್ನು.
ಹೆಂಗ್ ತಂದ್ರ ಅದನ್ನ?
ಅದು 8,000 ರೂಪಾಯಿ ಒಂದು ಟಾಟಾ ಏಸಿ ತಂದಿದ್ವಿ.
ಒಂದು ಟಾಟಾ ಏಸಿ ಬರೋಷ್ಟು 8,000 ರೀ.
8,000.
ಹಾಂ ಹಾಂ. ಈಗ ನೀವು 8,000 ಕೊಟ್ಟು ಇದನ್ನ ತರ್ತೀರಿ, ಆಮೇಲೆ ಫೀಡ್ ತರ್ತೀರಿ.
ಮತ್ತು ಫೀಡ್. ಹಾಂ,
ಈ ಫೀಡ್ ಎಲ್ಲಾ ಖರ್ಚು ವೆಚ್ಚ ತೆಗೆದ್ರ ಇವನ ಯಾವ ತರ ನಿಮ್ಗ ಲಾಭ ಆಗುತ್ತೆ?
ಹೌದು. ಲಾಭ ಅಂದ್ರೆ ಏನ್ರಿ, ಒಂದು ಮರಿಗೆ 1,000ರಿಂದ 2,000 ರೂಪಾಯಿ ಸಿಗುತ್ತೆ ಲಾಭ.
ಸಿಗುತ್ತೆ ರೀ.
ಸಿಗುತ್ತೆ.
ಇದು ತರುವಾಗ ಹೆಂಗ ಖರೀದಿ ಮಾಡ್ಕೊಂಡ್ ಬಂದಿರ್ತೀರಿ?
6,000 ಲೆವೆಲ್, 6,000-6,500 ರೂಪಾಯಿ ಲೆವೆಲ್ ತರ್ತೇವೆ ಮರಿನ.
6,000 ರೀ. ಎಷ್ಟು ಮರಿ ಸಾಕ್ಬೋದ್ರಿ ಒಬ್ಬ ಮನುಷ್ಯ?
ಒಬ್ಬ ಮನುಷ್ಯ 40 ಮರಿ ತನಕ ಸಾಕ್ಬೋದು ನೋಡ್ರಿ.
40 ಮರಿ ಮಟ ರೀ. ಆಹಾರ ಅವಾಗ ಹೆಂಗ್ ಸ್ಟಾಕ್ ಮಾಡ್ಬೇಕಾಗತ್ತೆ ರೀ?
ಒಬ್ರು. ಹಾಂ, ಸ್ಟಾಕ್ ಅದಕ್ಕೆ ಹೆಚ್ಚಿಗೆ ಪ್ರಮಾಣಕ್ಕೆ ಬೇಕೆಲ್ಲ ಆಹಾರ. ಮೇವು ಜಾಸ್ತಿ ಬೇಕು, ಹೊಟ್ಟು ಜಾಸ್ತಿ ಬೇಕು, ಫೀಡ್ ಜಾಸ್ತಿ ಬೇಕು, ಎಲ್ಲದೂ ಜಾಸ್ತಿ ಬೇಕು.
ಈಗ ಎಷ್ಟು ಮರಿ ಅದ ರೀ?
ಈಗ 10 ಅದಾವ್ರಿ ಈಗ.
10 ಅಂದ್ರ 10
10. ಹೋದ ಸಲ ಮೊನ್ನೆ ಮಾರಿದ್ದು 20 ಮಾರಿದ್ವಿ.
20 ಮರಿ ರೀ.
ಹಾಂ.
ಅಂದ್ರೆ ಈ ನೀವು ವರ್ಷ ಪೂರ್ತಿ ಮಾಡ್ತಿರೋ?
ಇಲ್ಲ, ಇವು ವರ್ಷನೂ ಇರ್ತಾವು. ಇವು ದೊಡ್ಡ ಹೋದಂಗೆಲ್ಲ ಕೊಡೋದು, ಮತ್ತೆ ತರೋದು.
ಅಲ್ರಿ, ಎಷ್ಟು ಬ್ಯಾಚ್ ಮಾರಾಟ ಮಾಡ್ಬೋದು ನೀವು ಅಂದ್ರ?
ಒಂದು ವರ್ಷದಾಗ 3 ಬ್ಯಾಚ್ ಹಾಕವ್ ನೋಡ್ರಿ.
3 ಬ್ಯಾಚ್ ರೀ. ಯಾವ ಬ್ಯಾಚ್ ಅಂದ್ರ 3 ತಿಂಗಳು ಒಂದ್ ಬ್ಯಾಚ್ ಮಾಡ್ತಿರೋ ಅಥವಾ ಐತಿ 4 ತಿಂಗಳು, 4 3 12 ವರ್ಷ ಪೂರ್ತಿ ನೀವು ಸಾಕಾಣಿಕೆ ಮಾಡ್ತೀರಿ.
4 ತಿಂಗಳ. 4 ತಿಂಗಳು. ಹೊಟ್ಟೆ ಇರ್ತಾವ. ನಾವು ಮರಿ ಇಲ್ದೆ ಇರೋದೇ ಇಲ್ಲ.
ನಿಮ್ ಎಷ್ಟನೇ ವಯಸ್ಸಿನಿಂದ ಚಲೋ ಆಗೈತ್ರಿ ಇದು ಮರಿ?
<laughs> ನಮ್ದು 40-45ರಿಂದನ ಸ್ಟಾರ್ಟ್ ಆಗೈತಿ.
ಅಯ್ಯಪ್ಪ ರೀ.
ಹಾಂ, ಒಟ್ಟು ಮರಿ ಮ್ಯಾಗ ನಮ್ದು ಅಪೇಕ್ಷೆ ಜಾಸ್ತಿ ಇರಬೇಕು ಅವು. ಇವ್ರು ಬ್ಯಾಡ ಅಂದ್ರೆ ಕೇಳಲ್ಲ ನಾನು. ಕಡೆ ಒಂದು 10 ಮರಿಯಾರ ಇದ್ರೆ ಸಮಾಧಾನ ನಮಗೆ.
ಇಲ್ಲ, ನೀವು ಈ ಅನ್ಕುಂಟೆಯಲ್ಲಿ ನೀವ ಸ್ಟಾರ್ಟ್ ಮಾಡಿದಾರ ಈಗ ಮರಿ ಸಾಕಾಣಿಕೆ?
ಹಾಂ, ಮೊದ್ಲಾಗ ಜಾಸ್ತಿ ಮಾಡ್ತಿದ್ವಿ, ಈಗ ಇನ್ನ ಕುರಿ ಅದಾವಲ್ಲ, ಹಂಗಾಗಿ ಇಷ್ಟ ಸಾಕಾತಿಲ್ಲಿ ಮನ್ಯಾಗ 10 20 ಲಾಸ್ಟ್.
ಇಷ್ಟ್ರಾಗ 20 ವರ್ಷದಿಂದ ಇಷ್ಟ್ರಾಗ ಸಾಕ್ತೀರ ಈಗ?
ಹಾಂ ಹಾಂ ಹಾಂ.
ಇದು ಮಾರಾಟ ಎಲ್ಲಿಗೆ ಹೋಗ್ತೀರಿ ಮಾರ್ಕೆಟ್?
ಮಾರಾಟನ ಇಲ್ಲೇ ಕೊಡ್ತೀವಿ ಜಗದ ಮೇಲೆ. ಮರಿ ತರಕ ಕೊಕ್ಕನಪಾಳಿಗೆ ಹೋಗ್ತೀವಿ.
ಆ ಮರಿಗಳ ಆಯ್ಕೆ ಹೆಂಗ್ ಮಾಡ್ತೀರಿ? ಯಾಕಂದ್ರೆ ಇಲ್ಲೇ ನೀವು ತಗೋಬೋದಲ್ಲ ಮರಿನ. ಈಗ
ಇಲ್ಲಿ ಸರಿ ಬರೋದಿಲ್ಲ, ಒಂದೇ ಲೆವೆಲ್ ಮರಿ ಬರಲ್ಲ ಇಲ್ಲಿ. ಕುರಿ ಅರ್ಥ ಅಲ್ಲಿ ತಗೊಂಡ್ರೆ ಇರೋದಿಲ್ಲ.
ಒಂದೇ ಲೆವೆಲ್ ಇರಲ್ರಿ,
ಹಂಗಾಗಿ ಅಲ್ಲಿ ಸಂತ್ಯಾಗ ಒಂದೇ ಲೆವೆಲ್ ಇದ್ ಮರಿ ನೋಡ್ತೀವಿ ನಾವು.
ಅಂದ್ರೆ ಒಬ್ಬರ ಹತ್ರ ತಗೊಂತಿರು ಅಥವಾ?
ಇಲ್ಲ ಇಲ್ಲ, ನಮ್ಗೆ ಆರ್ಸ್ಕೊಂಡು ತಗೊಂತೀವಿ. ಅಲ್ಲಿ ನಾಲ್ಕು ಇಲ್ಲಿ ನಾಲ್ಕು ಚಲೋ ಇದ್ದಪ್ಪ ಅಂದ್ರೆ ಆ ಚಲೋ ಅಷ್ಟ ತಗೊಳೋದು ನಾವು. ಸಣ್ಣ ಮರಿ ಇದ್ರೆ ತಗೊಳಾಗಲ್ಲ, ತಗೊಳೋದಿಲ್ಲ.
ಸಣ್ಣ ಮರಿ ಇದ್ರೆ ತಗೊಳಲ್ರಿ. ಒಟ್ ನಿಮ್ಗೆ ಎಲ್ಲೆಲ್ಲಿ ದೊಡ್ಡ ದೊಡ್ಡ ಕಾಣ್ತಾವು, ಬೀಸ್ ಕಾಣ್ತಾವ.
ಹಾಂ, ದೊಡ್ಡ ಇರ್ತಾವ, ಆರ್ಸಿ ನೋಡಿ ತಗೊಂತೀವಿ. 4 ರೂಪಾಯಿ ಹೆಚ್ಚಾಗ್ಲಿ ದೊಡ್ಡ ಮರಿನೂ ತಗೊಳೋದು.
ಇವಕ್ಕ ಆಹಾರ ಮೇವು ಕೊಟ್ರಿ, ಈ ಮೇವು ಉಚ್ಗಳಲ್ಲ?
ಇಲ್ಲ, ಉಚ್ಕೊಳೋದಿಲ್ಲ, ಒಟ್ಟು ಉಚ್ಕೊಳಕ್ ಕೊಡೋದಿಲ್ಲ ನಾವು.
ಅದಕ್ಕೆ ಏನಾರ ಮೆಡಿಸಿನ್ ಕೊಡ್ತೀರಿ?
ಮೆಡಿಸಿನ್ ಅದಾವು, ತಂದಿರ್ತೀವಿ, ಟಾನಿಕ್ ಇರ್ತಾವು. ಉಚ್ಕೊಂಡ್ರೆ ಅದಕ್ಕೆ ಗುಳಿಗೆ ಹಾಕ್ತಿವಿ. ಎಲ್ಲ
ಒಟ್ಟು ಉಚ್ಕೊಳಾರ್ದಂಗ ನೋಡ್ತೀರಿ.
ನೋಡ್ಕೊಂತೀವಿ.
ಆಮೇಲೆ ಒಟ್ರಿ
ಒಟ್ಟು ಬೆಳಗಟ್ಟಿಯಿಂದ ತಂದೀವಿ ಅದನ್ನು.
ಅದು ಯಾವ ಟೈಮಿಗೆ ಯಾವ ಟೈಮಿಗೆ ಕೊಡ್ತೀರಿ ಇವಕ್ಕ?
ಅದನ್ನು ಮುಂಜಾನಿದ್ದ ಸಾಯಂಕಾಲದವರೆಗೆ ಹೊಟ್ಟಿದ್ದ ಇರ್ತೈತಿ. ಮೇವು ಒನ್ ಟೈಮ್ ಕೊಡ್ತೀವಿ. ಒನ್ ಟೈಮ್ ಎರಡು ಟೈಮ್ ಮೇವು ಕೊಡ್ತೀವಿ. ಉಳ್ಕೆದ್ ರಾತ್ರಿ ಫೀಡ್ ಕೊಟ್ಬಿಡ್ತೀವಿ. ಮತ್ತು ಲಾಸ್ಟ್ಗೆ ಹೊಟ್ಟು ಹಾಕಿ ಕೊಡ್ತೀವಿ ಫೀಡ್ ತಿಂದಿಂದೆ.
ಹಗ್ಲೆಲ್ಲ ಏನು ಉಪವಾಸ ಬಿಡ್ತೀರಾ? ಎಷ್ಟು
ಇಲ್ಲ ಇಲ್ಲ, ಹಂಗಾಗಿ ಅಳತಿ ಮೇಯ್ದ ಮೇಯ್ತವು.
ಕೆಲವು ಜನ ಟೈಮ್ ಟು ಟೈಮ್ ಮಾಡ್ತಾರ,
ಹೆಚ್ಚಾಗಿ ಟೈಮ್ ಮಾಡ್ತಾರೆ, ನಾವು ಮಾಡಾಗಿಲ್ಲ. ಹೆಚ್ಚಾಗಿ ಬಿಟ್ಟಿರ್ಬೇಕು ಅದು ಒಟ್ಟ.
ಅದ ಹೆಚ್ಚಾಗಿ ಬಿಡ್ಬೇಕು ಹೊರ್ತ.
ಹಾಂ, ಹೊಟ್ಟಾಗಲಿ ಮೇವಾಗಲಿ.
<laughs> ಈಗ ಒಬ್ರು ಏನ್ ಮಾಡ್ತಾರ್ರಿ, ಈಗ ಹಸಿವಾಗ ಮಟನ ಒಟ್ಟ ಏನು ಕೊಡಂಗಿಲ್ಲ ಅವು ಅಂತ ಅಂತ ಹೇಳ್ತಾರ.
ಹಾಂ, ಕೊಡೋದಾಗಿಲ್ಲ. ಹೌದು ಹೌದು ಹೌದು. ಅದು ರಾತ್ರಿ ಫುಡ್ ಜಾಸ್ತಿ ತಿಂದಿರ್ತೈತಲ್ಲ, ಹಂಗಾಗಿ ಕೆಲವೊಬ್ರು ಕೊಡಾಗಲ್ಲ.
ಆಮೇಲೆ
ಏನು ಸಂಬಂಧ ಇಲ್ಲ, ಎಲ್ಲ ತಿಂತಾವು, ತನ್ನ ಪಾಡಿಗೆ ತಾವು ಮೇಯ್ತಾವು.
ಈಗ 6,000 ರೂಪಾಯಿ ತಂದಿದ್ದನ್ನ ಇವ್ರಿ ಎಷ್ಟಕ್ ಮಾರ್ಬೋದು ನೀವಾಗ?
10ರಿಂದ 12,000 ರೂಪಾಯಿವರೆಗೆ ಮಾರ್ತಾವು.
ಮಾರ್ತಾರೆ,
ಅರ್ಧ ಖರ್ಚು ಹೋಗುತ್ತೆ ಅದ್ರಾಗ, ಅರ್ಧ ಲಾಭ ಆಗುತ್ತೆ.
ಅರ್ಧ ಲಾಭ ಆಗುತ್ತೆ. ಯಾಕಂದ್ರೆ ಮೇವು ಅಂತ ಐತೆ.
ಮೇವು ಎಲ್ಲ. ಹಾಂ ಹಾಂ ಹಾಂ
ಆಮೇಲೆ ನೀವು ಒಂದು ಕೃಷಿ ಪೂರ್ತಿ ಇದ್ರಿ, ಯಾವ್ದು ನಿಮ್ದು ಹೊಲ ನಾ ನಂಬ್ಕೊಂಡವ್ರ, ಇದು ಉಪಕಸಬು
ಹಾಂ ಹಾಂ, ಇದಿದ್ರೆ ನಮ್ಗೆ ಯಾವಾಗಾದ್ರೂ ನಮಗೆ ಅಲ್ಲಿ ಅನುಕೂಲ ಆಕೈತಿ ಮಾರ್ಕೊಂಡಾಗ.
ಅನುಕೂಲ ಆಗತ್ತ,
ಹಾಂ, ಹೆಲ್ಪ್ ಆಗುತ್ತೆ.
ಹೆಲ್ಪ್ ಆಗತ್ತಂತ.
ಹಾಂ, ಈಗ ನಾವು ದಾಳಂಬ್ರಿ ಹಣ್ಣಿಗೆ ಬಿಡ್ಬೇಕಾದ್ರೆ ಇದನ್ನ ಮಾಡಿದಾಗ ಇದ್ರ ರೊಕ್ಕ ಬಂದಾಗ ಮತ್ತೆ ಅಲ್ಲಿ ಮುಂದೆ ಅನುಕೂಲ ಆಕತ್ ನಮ್ಗೆ.
ಹೋ, ನಿಮ್ಮ ಮೂಲ ಕೃಷಿ ಮಾಡ್ಬೇಕಾದಾಗ ಇದೇ ರೊಕ್ಕ ನಿಮ್ಗೆ ಅನುಕೂಲ ಮಾಡಿಕೊಡುತ್ತೆ.
ಹಾಂ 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 ಹಾಂ, ಹಂಗಾಗಿ ಇದು ಒಂದು ಮೆಕ್ಕೆಜೋಳ ಒಂದು, ಶೇಂಗಾ ಒಂದು, ಮೂರು ಒಂದು ಪೀಕ್ ಇದ್ದಂಗೆ ನಮ್ಗೆ ಈಗ ಅವು.
ಒಂದು ಹಾರ್ಟಿಕಲ್ಚರ್ ಬೆಳೆ ಬೆಳಿಬೇಕಂದ್ರೆ
ಅಂದ್ರೆ ಇವು ಮೂರದ್ದು ಬಂಡವಾಳ ಅದಕ್ಕೆ ಹಾಕ್ತೀವಿ.
ವಾಪಸ್ ಅದಾಗ್ತದೆ, ಅದು ಅಷ್ಟು ನೀವು ಒಳಗ್ ಕೊಡುತ್ತೆ.
ಹಾಂ ಹಾಂ, ಅದು ಒಮ್ಮರಿ ಬರೋದು, ಅದು ಒಮ್ಮರಿ ತಿಂದು ಒಮ್ಮರಿ ಬರೋದು. ಅದು ಇದು ಇವ್ರು ಅಷ್ಟೂ ತಗಂತೈತೆ ಅದು ಖರ್ಚು.
ಹಂಗಂದ್ರೆ ನೀವೇನಾರು ಹಾರ್ಟಿಕಲ್ಚರ್ ಬೆಳಿಬೇಕಂದ್ರ ಈ ತರ ಉಪಕಸಬು ಇದ್ರೆ ಬೆಸ್ಟ್ ಅಂದ್ರೆ.
ಹೌದು ಹೌದು ಹೌದು, ಬೇಕು. ಮೊದ್ಲು ಕೋಳಿ ಫಾರ್ಮ್ ಇತ್ತು, ತೆಗ್ದೀವಿ ಅದನ್ನು. ಭಾಳ ಅನುಕೂಲ ಇತ್ತು ಅದು ನಮ್ಗೆ. ಅಂದ್ಬಿಟ್ಟು ಮತ್ತೆ ಮರಿ ಮಾಡಕತ್ತೀವಿ.
ಕೋಳಿನ ಇಲ್ಲೇ ಸಾಕಾಣಿಕೆ ಮಾಡ್ತಾರೆ.
ಇಲ್ರ, ಅಲ್ಲಿ ಊರ ಹೊರಗೆ ಶೆಡ್ ಇದ್ವು.
ಇದು ಮನಿ ಮುಂದೆ ನಿಮ್ಗೆ ಏನ್ ಅನ್ಸಂಗಿಲ್ಲನ್ರಿ?
ಏನೇನು ಇಲ್ಲ, ಆರಾಮ ನಮ್ಮ ಪಾಡಿಗೆ ತಾವ್ ಇರ್ತಾವ, ನಮ್ಮ ಪಾಡಿಗೆ ನಾವ್ ಇರ್ತೀವಿ.
ನಿಮ್ ಪಾಡಿನೇ ಇರ್ತೀರಿ. ಈಗ ಅದನ್ನೇನ್ ನೀವು ಸಾಕ್ಬೇಕನ್ನೋ ವಿಚಾರನೇ ಇಲ್ಲ, ಆ ಟೈಪ್.
ಒಟ್ಟ ಅದ್ರದ್ದೇನಿಲ್ಲ.
ಬರ್ತಾವು ಮೇವ್ ಹಾಕ್ತೀರಿ.
ನಾವು ಮತ್ತೆ ಕೆಲಸ ಮಾಡಿ ಈಗ ಬಂದೀವಿ. ಹೊಲ್ದಾಗ 10 ಗಂಟೆವರೆಗೆ ಕೆಲಸ ಮಾಡಿ ಬರ್ತೀವಿ. ಬಂದಾಗ ಎಷ್ಟು ಮತ್ತೆ ನೀರು ನೋಡ್ತೀವಿ, ಹೊಟ್ಟು ಮೇವು ನೋಡ್ತೀವಿ. ಇತ್ತಂದ್ರೆ ಮತ್ತೆ ಮತ್ತೆ ಮುಂದೆ ಕೆಲ್ಸಕ್ಕೆ ಹೋಗಾರ ಈಗ ನಾವು.
ಅಂದ್ರೆ ಎಂತ ಇಲ್ಲ ಅಂದ್ರೆ ನಿಮ್ಗ 3 ತಿಂಗಳಿಗೆ 3-4 ತಿಂಗಳ ಡಬಲ್ ಆಗ್ಬಿಡುತ್ತೆ.
3-4 ತಿಂಗಳ. ಡಬಲ್ ಆಗುತ್ತೆ. ಆದ್ರೆ ನಾಲ್ಕನೇ ಭಾಗ ಖರ್ಚು ಹೋದ್ರೆ ನಾಲ್ಕನೇ ಭಾಗ ಉಳಿತೈತಿ.
ಎಂತ ಇಲ್ಲ ತಿಂಗಳಿಗೆ ಒಂದ್ 10,000 ಉಳಿತಾಯ ಮಾಡ್ದಂಗ ನೀವು ಒಂದ್ ರೀತಿ ಒಬ್ಬ ಮನುಷ್ಯನ ಪಗಾರ.
ತಿಂಗಳ 10,000 ಏನಾಗಲ್ರಿ, ಕಡಿಮೆ ಆಗತ್ತೆ.
ಒಟ್ಟು ಒಬ್ಬ ಮನುಷ್ಯನ ಪಗಾರ ರೀ.
ಒಬ್ಬ ಮನುಷ್ಯನ ಪಗಾರ. ಮರಿ ಭಾಳ ಹಾಕಿದ್ರೆ ಅಷ್ಟು ಆರಾಮ್ ಬರ್ತೈತಿ. ಮರಿ ಜಾಸ್ತಿ ಇರ್ಬೇಕು, 40-30 ಮರಿ ಇರ್ಬೇಕು. ತಿಂಗಳ 10,000 ದುಡಿಬೋದು ಇದ್ರಾಗ. ನಾವು ಸ್ವಲ್ಪ ಹಾಕ್ತಿವಲ್ಲ, ಸ್ವಲ್ಪರಾಗ ತೃಪ್ತಿ ಪಡ್ಕೊಂತೀವಿ.
ಇದ್ರ ಇಕ್ಕಿನ ಹೆಂಗ್ ಮಾರಾಟ ಮಾಡ್ತೀರಾ ಏನು?
ಇಲ್ಲ ಇಲ್ಲ, ನಮ್ಮ ಹೊಲಕ್ಕೆ ಹಾಕ್ತಿವಿ, ದಾಳಂಬ್ರಿಗೆ ಹಾಕ್ತಿವಿ ಅದನ್ನ.
ದಾಳಿಂಬ್ರಿಗೆ ಹಾಕ್ತೀರಿ.
ದಾಳಂಬ್ರಿಗೆ ಹಾಕ್ತಿವಿ.
ಅದಕ್ಕೂ ಮುಂಚೆ ರೀ?
ಯಾವಾಗ ಒಟ್ಟ ಮಾರೋದಿಲ್ಲ.
ಯಾವಾಗ ಮಾರಿಲ್ರಿ?
ಇಲ್ಲ.
ಈಗ ಎಷ್ಟ್ ಎಕರೆ ಐತ್ರಿ ನಿಮ್ದು?
2.5 ಎಕರೆ ದಾಳಂಬ್ರಿ ಐತಿ.
2.5 ಎಕರೆ.
ಹ್ಞೂ.
ಇವು ಮತ್ತೆ ಈ ದಾಳಿಂಬ್ರಿಗೆ ಎಲ್ಲ ಇದು.
ಹ್ಞೂ, ಎಲ್ಲ ಇದು ಮೇಂಟೆನ್ಸ್ ಮಾಡಕ್ಕೆ.
ಈ ಕೋಳಿ ಸಾಕಾಣಿಕೆನ ಮಾಡ್ತೀರಿ ನೀವು?
<laughs> ಕೋಳಿ ಜವಾರಿ ಬಿಡ್ರವು.
ಹ್ಮ್ ಹ್ಮ್
ಒಂದ್ 40-50 ಇರ್ತಾವ ಅಷ್ಟು.
40-50 ಕೋಳಿ ಇದ್ದೇ ಇರ್ತಾರ್ರಿ.
ಜವಾರಿ ಅವು ಆಟ ಹಂಗ ಸಣ್ಣಾಗ.
ಇವಕ್ಕೆಲ್ಲ ಮುಚ್ಚಕ್ ಇದ ಗೂಡ್ರಿ.
ಹಾಂ, ಅಲ್ಲಿ ಪುಟ್ಟಿ ಐತಲ್ಲ.
ಹಾ ಹಾ
ಹಾಂ, ಎಲ್ಲ.
ಹಾ. ಇದು ಯಾವ ತರ ಆಗತ್ತೆ ನಿಮಗೆ ಲಾಭ?
ಅವು ಏನು ಹಂಗ 6 ತಿಂಗಳ ವರ್ಷ ಬೇಕವು ದೊಡ್ಡ ಹೋಗಾಕ. ತಮ್ಮ ಪಾಡಿಗೆ ಅವ್ರು ಮೇಯ್ತಾವು, ಬರ್ತಾವ. ಮತ್ತೆ ರಾತ್ರಿ ಎಲ್ಲಿದ್ರೆ ಆ ಗುಡಿಗೆ ಬಂದ್ಬಿಡ್ತಾವ.
ಈ ಗೂಡಿ ಬಂದ್ಬಿಡ್ತಾವ್ರಿ. ನೀವೇ ಪೆಚಾಳ ಆಗತ್ತೇನೆ ಇಲ್ರಿ ಅದಕ್ಕೆ?
ಇಲ್ಲ, ಹೊತ್ಕೊಂಡು ಒಂದ್ ಸ್ವಲ್ಪ ಕಾಳು ಉಗ್ತೀವಿ ಅಷ್ಟೇ.
ಅದಕ್ ಮತ್ತೇನ್ ರೋಗ ಈಗ ಬರಲ್ರಿ?
ಇಲ್ಲ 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 ಇಪ್ಪ, ಬರೋದಿಲ್ಲ, ಹೆಚ್ಚಾಗಿ ಬಂದಿಲ್ಲ.
ಅವು ಮೊಟ್ಟೆ ಹೆಂಗ್ ಮಾರಾಟ ಮಾಡ್ತೀರಿ, ಕೋಳಿ ಹೆಂಗ್ ಮಾರಾಟ?
ಅವು 10 ರೂಪಾಯಿ ಕೊಡ್ತೀವಿ ರೀ ಇಲ್ಲೇ ಲೋಕಲ್ ಮೊಟ್ಟೆನ.
ಲೋಕಲ್ ರೀ.
ಒಂದೊಂದು ಬೇಕಾದವರಿಗೆ.
ಅವು ಇವ್ರಿ ಕೋಳಿ?
ಕೋಳಿ 400ರಿಂದ 500 ರೂಪಾಯಿ ಕೊಟ್ಟಿವಿ.
ಎಲ್ಲ ಜವಾರಿನ ಅಥವಾ ಏನಾರ ಯಾವ್ದಲ್ರಿ?
ಜವಾರಿ ಮತ್ತು ಫಾರಮ್ ಅಲ್ಲ ಅವು. ನ್ಯಾಚುರಲ್.
ನ್ಯಾಚುರಲ್ ಅವನ್ನ ಮಾಡ್ತಾರೆ. ಅಂದ್ರ ಒಟ್ಟ ನಮ್ಮ ಒಂದು ಕೃಷಿ ಮಾಡ್ಬೇಕಂದ್ರ ಈ ಕೋಳಿ ಆಗಿರ್ಬೋದು, ಕುರಿ ಆಗಿರ್ಬೋದು, ಮತ್ತೆ ಆಕಳ ಈ ಕಡೆ ಏನ್ ಸಾಕಾಣಿಕೆ ಮಾಡ್ತಾರೆ?
ಹಾಂ, ಉಪಕಸಬ್ ಬೇಕು ಯಾವ್ದಾದ್ರೂ. ಆಕಳ ಇದ್ದವ್ರಿಗೆ ಅವನ್ನ ಬಿಟ್ಟಿವಿ, ಆಕಳನು ಮಾಡಿದ್ವಿ.
ಅಂದ್ರೆ ಈ ಕಡೆ ಇಲ್ಲೆಲ್ಲ ಗ್ವಾದ್ಲೆಲ್ಲ ನೋಡಿದ್ರ ಹೌದಲ್ಲ, ಇದು ಮರಿಗೆ ಮಾಡಿದ್ರೆ ಅಂದ್ರೆ ಎರಡು ಕಡೆನ ಮರಿಗೆ ಸಾಕಾಣಿಕೆ ಇಟ್ಟಿದ್ರೆ.
ಇಲ್ಲಿ ಇದು ಮರಿದ ಇದು. ಮರಿಗೆ ಮಾಡಿದ್ವಿ. ಹಾ, 30 ಮರಿ ತಾನೆ ಯಾವಾಗಾದ್ರೂ ಜೋಪಾನ ಮಾಡ್ಕೊಳಕ್ ನಡಿತೈತಿ ಇಲ್ಲಿ.
ಹೋ ಹೋ.
ಇದು ಇದಕ್ಕೆ ಫುಲ್ ಹಾಕ್ಯಂಡ್ರಿ.
ಇದ್ರಲ್ಲೇ ನೀರ್ ಹಾಕ್ತಿದ್ರೇನ್ರಿ?
ಹಾ, ನಿಂದ್ರಿಸ್ತಿದ್ವಿ, ನೀರ್ ನಿಂದ್ರಿಸಿ ಇಲ್ಲಿ ಬಂದ್ ಮಾಡಕ್ ಅದಾವ ಅವು.
ಹಾ, ಅದಾರಲ್ಲ ಹೋಲ್ ಅದಲ್ರಿ.
ಪೈಪ್ ಇಟ್ಟಿವಿ, ಅರಿಬಿ ಇಟ್ಬಿಟ್ರೆ ಆತ ಅದಕ್ಕೆ.
ಹಾ. ಇದ್ರಾಗ ಏನ್ ನೀರ್ ಇಲ್ಲಿ ಪೈಪ್ ಇಟ್ಟಿರಲ್ಲ, ಈ ಪೈಪ್ನಾಗ ನೀರ್ ಬರ್ತೈತನ್ರಿ ಅದು?
ಹಾ, ಅದಕ್ಕಲ್ಲ. ಹಾ, ಅವು ಮ್ಯಾಲೆ ಇವು ಕಟ್ಟಾಕ, ಮೇವು ಕಟ್ಟಾಕ ಗೂಟ ಇಟ್ಟು ಹಿಂಗೆ ಮತ್ತೆ ಅಡ್ಡ ಅದಕ್ಕೆ ಕಟ್ಟಿ ಮೇವು ಕಟ್ಟಿ ಎಳೆ ಬಿಡೋದು ಅದಕ್ಕೆ.
ಹ್ಮ್ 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 ನಾವ್ ಅದ್ರಾಗ ಮೇಯ್ತಿದ್ರಿ.
ಅದ್ರಾಗ ಮೇಯ ಅಂದ್ರೆ ಇದು ನೆರಳು ಮಾಡ್ತೀವಿ ಅಲ್ಲಿ, ಹಾಳು ಚೀಲ ಹಾಕಿ
ಇಂಥ ಬಿಸ್ಲಾಗ ರೀ ನೆರಳು ಮಾಡ್ತಾರೆ. ಅಂದ್ರೆ ಹೆಚ್ಚಿಗೆ ಮರಿ ಸಾಕಾಣಿಕೆ ಮಾಡಿದಾಗ ಅದಾಗ್ತದೆ.
ಸಾಕಾದಾಗ. ಸಾಕಿದಾಗ.
ನೀವೇ ಡಾಕ್ಟ್ರ್?
<laughs> ಡಾಕ್ಟ್ರಿ ಅಂದ್ರೆ ಇಲ್ಲೆಲ್ಲ ಕುರಿಯರ್ ಪರಿಯರ್ ಮಾಹಿತಿ ಇರ್ತಾವ.
ಹಾಂ
ಅದಕ್ಕೆ ಹೆಚ್ಚಾಗಿ ರೋಗ ಬರೋದು ಕಡಿಮೆ, ಅಕಸ್ಮಾತ್ ಬರೋದು.
ಮಾಮೂಲಿ ಇರ್ತಾವೆ. ಇಲ್ಲಿ ಕುರಿಯರ್ ಇರ್ತಾರಲ್ಲ, ಕೇಳಿ ತಂದು ಔಷಧ ಕೊಡ್ತೀವಿ.
ಇವಕ್ಕೆ ನೀರ್ ಕುಡಿಯೋದ್ ಕಡಿಮೆ ಆತಂದ್ರ ಏನೋ ರೋಗ ಬರ್ತಂತಾರ, ಅದಕ್ಕೆ ಏನಾರ ನೀರ್ ಕುಡಿಯಕ ಜಾಸ್ತಿ ಏನಾರ ಹಿಟ್ಟು ಅದನ್ನ ಬಳಸ್ತಾರೆ?
ಫುಡ್ ಹಾಕಿದ್ರೆ ತಾನ ಕುಡಿತೇವ್ ನೀರು. ಒಟ್ಟು ಫುಡ್ ಹಾಕಿಬಿಟ್ರೆ.
ಒಟ್ಟು ಫುಡ್.
ಫುಡ್ ಹಾಕಿಬಿಟ್ರೆ.
ಅಂದ್ರ ಡ್ರೈ ಆಗಿದ್ದು.
ಡ್ರೈ ಆಗಿದ್ದ ಅದು ಮೆಡಿಸಿನ್ ಕೊಟ್ನಿ ಅಂದ್ರೆ ತಾವು ಕುಡಿತೇವ್.
ನೋಡ್ರಿ ಸ್ನೇಹಿತರೆ, ಅವ್ರು ಇರೋದು ಒಂದು ಸಣ್ಣ ಮನೆ ನೋಡಿ, ನೀವೆಲ್ಲ ನೀವು ನೋಡ್ಬೋದು. ಇದರಲ್ಲಿ ಅವರು ಈ ತರ ರೆಡಿ ಮಾಡ್ಕೊಂಡ್ರ ಜಾಸ್ತಿ ಮರಿಗಳು ಬೇಕಪ್ಪ ಅಂದ್ರೆ ಈ ತರನ ಹಾಕೊಂತಾರ. ಆಮೇಲೆ ಅವರು ಹಸಿ ಮೇವನು ತರ್ತಾರ ತಮ್ಮ ಹೊಲದಲ್ಲಿ ಬೆಳೆದಂತ. ಈ ತರ ಒಟ್ಟು ಸ್ಟಾಕ್ ಮಾಡ್ಕೊಂತೀವಿ. ಮತ್ತೆ ಫುಡ್ ತಂದಿರ್ತೀವಿ. ಆ ಫುಡ್ನ ನಾವು ಈ ತರ ನಾವು ಕೊಡ್ತೀವಿ. ಅವಕ್ಕ ಯಾವ ಹೆಚ್ಚಾಗಿ ಬಿಡ್ಬೇಕು. ಕೆಲವೊಬ್ರು ಒಂದೊಂದು ಸಿಸ್ಟಮ್ ಅಲ್ಲಿ ಸಾಕಾಣಿಕೆ ಮಾಡ್ತಾರೆ. ಇವರು ಸುಮಾರು 20 ವರ್ಷದಿಂದ ಸಾಕಾಣಿಕೆ ಮಾಡ್ತಾರೆ. ಅದು ಅವರು ಒಂದೊಂದ್ಸರಿ ಓಪನ್ ಆಗಿ ಬಿಟ್ಟು ನಾವು ಸಾಕ್ದಾಗ ಲಾಸ್ ಆಗಿ ಬಿಟ್ರೆ, ಈ ತರ ಕಟ್ಟಿ ಹಾಕಿದಾಗ ನಮ್ಮ ಲಾಸ್ ಅನ್ನೋ ಪದನೇ ಇಲ್ಲ. ಅದು ಏನ್ ಕೊಡುತ್ತ ಅದ ಡಬಲ್ ಕೊಡುತ್ತ. ಆದ್ರ ನಮಗ ಮೇವು ಒಟ್ಟು ಮತ್ತು ನಾವು ಸಾಕಾಣಿಕೆ ಮಾಡಿದ ನಾಲ್ಕನೇ ಖರ್ಚು ಮಾಡಿದ್ರನ ಇನ್ನು ನಾಲ್ಕನೇ ನಮಗ ಉಳಿತೈತಿ ಅಂತಾನೆ ಹೇಳ್ತಾರ. ಈ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.